नमस्कार दर्शकों, स्वागत है आपका यूटीवी हिंदी में। मैं आपके साथ प्रियंका राठौड़।
ನಿನ್ನೆ ನಮ್ಗ ಮಂಜು ಬಂದಿದ್ರಿ. ಮಂಜು ಬಂದ್ ಏನಂದ, ರೊಕ್ಕ ಕೊಡ್ತೀರಾ ಏನ್ ಮನಿ ಬೇಯಿಸ್ಬೇಕಂತ ಅಂದ್ರಿ. ನಾವೇನಂದಿವಿ, ರೊಕ್ಕ ಸ್ವಲ್ಪ ನಿಮ್ಗೆ 2 ಲಕ್ಷ ಕೊಟ್ಟಿ ಮೂರ್ ಬಿಸಿನೂ ತಗೊಂಡಾರ. ನಮ್ ಬಂದು ಒಟ್ಟ ದಿನ ಒಬ್ಬರು ಬಂದ್ ಕೇಸಿ, ಒಬ್ಬ ಫಸ್ಟ್ ಬರ್ತಾನ ಮಂಜು ಬಂದ್ ಕೇಸಿ ದಿನ ರೊಕ್ಕ ಕೇಳ ದಿನ ಕೇಳ್ತಾನ. ನಾವ್ ನೋಡಿದ್ರೆ 2 ಲಕ್ಷ ಕೊಟ್ಟಿವಿ, ಮೂರ್ ಬಿಸಿನೂ ತಗೊಂಡನ್ರಿ. ಮತ್ತ ದಿನ ಬಂದ್ ಕೇಸಿ ಒಬ್ಬೊಬ್ರು ಒಬ್ಬೊಬ್ರು ಅಣ್ತಂಬ್ರ, ನಾಲ್ಕ್ ಮಂದಿ ಅಣ್ತಂಬ್ರ ಅದಾರ. ಒಬ್ಬೊಬ್ರು ಬಂದ್ ದಿನ ಬಂದು ನಮ್ ಟಾರ್ಚರ್ ಮಾಡಕತ್ತಾನ. ನಮ್ಮ ಅಣ್ಣ ನೋಡಿ ಕೇಸಿ ಕೇಸಿ ಈಸ ಕುಡ್ದನ್ರಿ. ಬಂದು ಬಾಳ ಟಾರ್ಚರ್ ಮಾಡಕತ್ತಾನ. ನಮ್ಗೆ ಏನಂತ 2 ಲಕ್ಷ ಕೊಟ್ಟಿವಿ, ಮನಿ ಕಾಗದ ಪತ್ರ ಎಲ್ಲಾ ನಮ್ಗೆ ಹೊಡ್ದು ಕೊಡ್ದು ಕೇಸಿ ಎಲ್ಲ ಕಾಗದ ಪತ್ರ ಅವ್ರು ಎಲ್ಲ ಬಿಡ್ಸ್ಕೊಂತಾರ. ಅವ್ರ ಬಲ್ಲಿ ಅದ ಬಾಂಡು ಕಾಗದ ಐತಿ, ಹಕ್ಕುಪತ್ರ ಐತಿ, ಎಲ್ಲ ಅವ್ರೇ ಇಸ್ಕೊಂಡಾರ. ನಮ್ಗ್ ಕೇಳಿದ್ರಂದ್ರ ನಮ್ಗ್ ಕೊಡಂಗಿಲ್ಲ ಅನ್ನಕತ್ತಾರ. ಒಟ್ಟ ಹಕ್ಕುಪತ್ರ ಕೊಡಂಗಿಲ್ಲ ಅಂತಾರ. ಕೊಡಂಗಿಲ್ಲ, ನೀ ಯಾವ ಹೇಳ್ಕೋತಿ ಹೇಳ್ಕೊ ಹೋಗು, ನೀ ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ, ನಮ್ ಹೆಸ್ರ ಮ್ಯಾಲ್ ಮಾಡಿದ್ರಿ, ನಾ ಹಕ್ಕುಪತ್ರ ಕೊಡಂಗಿಲ್ಲ, ಒಟ್ಟು ಕೊಡಂಗಿಲ್ಲ ಅನ್ನಕತ್ತಾರ. ಬಾಳ ಟಾರ್ಚರ್ ಮಾಡ್ತಾರ. ಮನ್ನಿ ಬಂದ್ ಕೇಸಿ ಮಂಜು ಅಂದ, ನೀವ್ ರೊಕ್ಕ ಕೊಡಿರಂದ್ರಿ.
ಈಗ ಎಷ್ಟು ಬಡ್ಡಿ ಕಟ್ರಿ?
ಈಗ ಬಡ್ಡಿ ಅಂದ್ರೆ ಎಷ್ಟ್ ಕೊಟ್ಟಿ ಅಂದ್ರೆ ಒಟ್ಟ ಟೋಟಲ್ ಅಂದ್ರೆ ಮೂರ್ ಬಿಸಿ ನಾವು ತಗೊಂಡನ್ರಿ. ಮತ್ತೆ 2 ಲಕ್ಷನೂ ಕಟ್ಟಿವ್ರಿ. ಅವು 2,70,000 ಒಂದು ಬಿಸಿ, ಮೂರ್ ಬಿಸಿ ಅಂದ್ರೆ ಎಷ್ಟಾಗ್ತೈತಿ? 2 ಲಕ್ಷ, 2,70,000, 2,70,000, 2,70,000, 2,70,000 ಮೂರ್ ಬಿಸಿನೂ ತಗೊಂಡಾರ್ರಿ. 2 ಲಕ್ಷನೂ ಕೈಲಿ ಕಟ್ಟಿವ್ರಿ. ಈಗ ಮತ್ತೆ ಏನ್ ಅನ್ಕತ್ತಾರ, ಒಟ್ಟ ನಿಮ್ ಕಾಗದ ಪತ್ರ ಕೊಡಂಗಿಲ್ಲ, ನಿಮ್ಗ್ ಒಟ್ಟ ಏನ್ ಕೊಡಂಗಿಲ್ಲ, ನೀವ್ ಎಲ್ಲಿಗ್ ಹೋತ್ರಿ ಹೋಗ್ ಅನ್ನಕತ್ತಾರ ನಮ್ಗ. ಅವಾಗ ಹಿಂಗ ಟಾರ್ಚರ್ ಬಂದ್ ದಿನ ಕಾಡ್ಸಾಗ ಮಾಡ್ಕೊಂಡು ಔಷಧ ಕುಡ್ದಾನ್ರಿ.
ಈಗ ನೀವು 2 ಲಕ್ಷ ಈಗ ನೀವು 2 ಲಕ್ಷ ರೂಪಾಯಿ ತಗೊಂಡು 6 ಲಕ್ಷ ಬಡ್ಡಿ ಕಟ್ರಿ.
ಕೊಟ್ಟಿವಿ, ತಗೊಂಡಾರ.
2 ಲಕ್ಷ ತಗೊಂಡು 6 ಲಕ್ಷ ಬಡ್ಡಿ ಕಟ್ರಿ. ಆದ್ರೂ ಇನ್ನ ಗಂಟು ಕೊಡೋ ಒತ್ತಾಯ ಮಾಡತ್ತಾರ.
ಮತ್ತೆ ಏನ 2 ಲಕ್ಷ ಅರ್ಧ ಕೇಳಕತ್ತಾರ ಈಗ ಸದ್ಯಕ್ಕೆ.
ಯಾರ್ಯಾರು ಯಾರ್ಯಾರು ಒತ್ತಾಯ ಮಾಡತ್ತಾರ ಹೆಸರೇನ್ರಿ?
ಮಂಜು, ಭದ್ರು, ಮತ್ತೆ ಲಿಂಗಣ್ಣ, ಭೀಮಶಂಕರ್, ನಾಲ್ಕ್ ಮಂದಿ ಅವ್ರ ಅಣ್ತಮ್ರೆ ಆಗ್ಬೇಕ್ರಿ.
ಮತ್ತೆ?
ಅವ್ರು ನೋಡಿದ್ರೆ ಗುಂಡಾಗತ್ಲೆ ಅದ್ರ.
ಇವ್ ಯಾವ್ರವ್ರಿ?
ನಮ್ಗೆ ನಮ್ ಬಿಜಾಪುರ ಇದೇ ಊರ್ರಿ, ಗಾಂಧಿನಗರ.
ಇವ್ರೆಲ್ಲಾರು ಎಲ್ಲಾರು ಯಾವ್ರವ್ರು?
ಅವ್ರ ಏಗಾಪುರ ಅವರು, ನಾವು ಗಾಂಧಿನಗರ.
ನಿಮ್ ತಮ್ಮ ಏನ್ ಕೆಲಸ ಮಾಡ್ತಾನ?
ಅವ ಗಿಡ ಕೊಡ್ತಾನ್ರಿ ಅಗಿಗಳು, ಅಂದ್ರೆ ಗಿಡ ಗಿಡ ಮತ್ತ ಅಲ್ಲಿ ಇಲ್ಲಿ ಕೊಡಕ ಯಾರ ಕೇಳ್ತಾರ ಅಂದ್ರ ಗಿಡ ಕೊಡ್ತಾನ್ರಿ.
ಹಾ ಹಾ.
ಅವ ಕೊಡ್ತಾನ. ಈಗ ಎಲ್ಲಾ ಸಾಲ ಮಾಡಿ ಕೊಟ್ಟಿವಿ, ನಮ್ ಕಾಗದ ಪತ್ರ ನಮ್ಗ್ ಕೊಡ್ಲಾಗ್ಯಾರ. ನಮ್ ಬಾಳ ಟಾರ್ಚರ್ ಅಂದ್ರ ಟಾರ್ಚರ್ ಬಾಳ ಕಡ್ಸಕತ್ತಾರ ಅವ್ರು.
ಮತ್ತ ಇದ್ರ ಬಗ್ಗೆ ನೀವು ಕಂಪ್ಲೇಂಟ್ ಅದು ಕೊಟ್ರಿ?
ನಾವ್ ಕಂಪ್ಲೇಂಟ್ ಕೊಟ್ಟಿವ್ರಿ, ವ್ಯಾಪಾರ ಆಗೇತ್ರಿ.
FIR ಆಗ್ಯದ್ರಿ? ಇವ್ರೆಲ್ಲರ ಮ್ಯಾಗ ಆಗ್ಯದ?
ಹ್ಮ್, ಆಗೇತ್ರಿ. ನಾಲ್ಕ್ ಮಂದಿ ಮಾಡೀವಿ.
ಈಗ ನೀವು ಈಗ ನೀವು SP ಸಾಹೇಬ್ರಿಗೆ ಏನ್ ಕೇಳ್ಕೊತೀರಿ?
ಮೇಡಮ್ ನಾಳೆ ಮುಂಜಾನೆ ಬಾ ಅಂದಾರ. ನಾವೇನಂದ್ವಿ,
SP ಸಾಹೇಬ್ರಿಗೆ ಏನ್ ಕೇಳ್ಕೊತೀರಿ?
ನಾವೇನಾಗತ್ತೀವಿ, ನಮ್ಗ್ ನ್ಯಾಯ ಕೊಡ್ಸ್ರಿ, ನಮ್ಮ ಅಣ್ಣಾಗ ನ್ಯಾಯ ಕೊಡ್ಸ್ರಿ, ನಮ್ ಕಾಗದ ಪತ್ರ ನಮ್ಗ್ ಕೊಡ್ಸ್ಬೇಕು, ನಮ್ಗ್ ಬಾಳ ಇದ್ ಕಡ್ಸಕತ್ತಾರ. ನಮ್ಮ ಅಣ್ಣಗ ಹೊಡ್ದಾರ, 2-3 ಸಲ ಹೊಡ್ದಾರ್ರಿ. ಹೊಡ್ದಾರ, ಬಾಳ ಹೊಡ್ದಾರ. ಮತ್ತ ರೊಕ್ಕನು ತಗೊಂಡಾರ, ಕಾಗದ ಪತ್ರ ಕೊಡಂದ್ರ ಕೊಡ್ಲಾಗ್ಯಾರ. ಬಾಳ ಅಂದ್ರ ಬಾಳ ಟಾರ್ಚರ್ ಕಡ್ಸಕತ್ತಾರ ಅವ್ರು.
ಬಡ್ಡಿ ಗಂಟು ಎಲ್ಲಾ ಕೊಟ್ಟಿವ್ರಿ. ಎಲ್ಲಾ ಕೊಟ್ಟಿದ್ರು ಟಾರ್ಚರ್ ಮಾಡಕತ್ತಾರ.
ಎಲ್ಲಾ ಕೊಟ್ಟು.
ಇನ್ನ ಅದ್ ಔಷಧ ಕುಡ್ದಲ್ರಿ ಅವ್ರ ಟಾರ್ಚರ್ಕಾಗಿ. ಇನ್ನ ನೋವು ಗ್ಯಾರಂಟಿ ಅಂತ ಹೇಳಕತ್ತಾರ್ರಿ. ಹುಡುಗನ ಹೆಸರು ರಾಮೇಶ, ಇನ್ನ ಚಿಕ್ಕ ವಯಸ್ಸು, 24 ವಯಸ್ಸು ನಡಿತೈತಿ ಈಗ. ಇನ್ನ ಮೂತಿ ಮ್ಯಾಗಿ ಮೀಸ ಬಂದಿದಿಲ್ಲ, ಮೂತಿ ಮ್ಯಾಗೆ ಮೀಸ ಬಂದಿದ್ದಿಲ್ರಿ. ಆ ಟೈಮ್ನಾಗ ಕೊಟ್ರ ಈಗ 4-5 ವರ್ಷ ಆಯ್ತು ಕೊಟ್ಟು ಕೊಟ್ಟು ಧಮಕಿ ಕೊಡೋಣ, ಮನಿ ನಿಮ್ಗೆಲ್ಲಾ ಗಾಡಿ ತಂದು ಎಲ್ಲಾ ಮನಿ ಗುದ್ದಿಸಿ ಎಲ್ಲಾ ಬೀಳಿಸ್ತೀವಿ, ಅರ್ಧ ಗಾಡಿ ಆದ್ರೂ ನಿಮಗ್ ಬೀಳಿಸ್ತೀವಿ, ನೀವ್ ಎಲ್ಲಿರ್ತೀರಿ ನೋಡ್ತೀವಿ ಅಂತೇಳಿ ದುರ್ಜನ ಮಾಡೋಣ. ಆ ಹುಡುಗ ಹಂಚ್ಕೊಂಡು ವಿಷ ಕುಡ್ದಂದ್ರ ಕೊಂಡಿ ಹಾಕೊಂಡು ನಮ್ಗ್ ಗೊತ್ತಿಲ್ಲ ಎಷ್ಟೊತ್ತಾಗೈತಿ.
ಈಗ ನಿಮ್ಗೆ ಏನಾಗ್ಬೇಕ್ರಿ?
ಮುಂದೆ ಟೈಮ್ ಅಕ್ಕನ ಮಗ ಆಗ್ಬೇಕ್ರಿ ನಮ್ಗ, ಅಕ್ಕನ ಮಗ ರೀ ಸ್ವತಃ.
ನೀವು ಟೋಟಲ್ ಬಡ್ರ ರೊಕ್ಕ ಬಡ್ಡಿ ಎಷ್ಟ್ ಕಟ್ಟೇವಿ?
ಬಡ್ಡಿ 2,80,000 ರೂಪಾಯಿ ತಗೊಂಡಾರ್ರಿ. 4,80,000 ರೂಪಾಯಿ ಕೊಟ್ಟಿದ್ದೇವ್ರಿ. ಈಗ 3 ಪಟ್ಟಿದ ಬಡ್ಡಿ ತುಂಬಿದೆವು.
3 ಪಟ್ಟು ಬಡ್ಡಿ ತುಂಬ್ಯಾರ. ತುಂಬಿದ್ರು ಮತ್ತೆ ಗಂಟು ಕೊಡೋದು.
ಗಂಟು ಕೊಡಂತ ಗಂಟು ಬಿಟ್ಟಾರ ನಮ್ಗ. ಅವ್ರ ಹೆಸರು ಮಂಜು ಬದ್ರಿ.
ಪೂರ್ತಿ ಹೇಳಿ ಇನ್ನೊಮ್ಮೆ.
ಅನ್ಸುಬಾಯಿ ಸಂತೋಷ್ ಶಂಕು.
ಸರ, ನಾವ್ ದುಡ್ಕೋತಿನ ಮಂದಿ, ನಾವ್ ಯಾರಿಗೂ ನಾವ್ ಅನ್ಯಾಯ ಇದು ಮಾಡಿಲ್ರಿ ಸರ. ನಮಗ್ ಬಾಳ ಟಾರ್ಚರ್ ಮಾಡ್ಯಾರ. ನಮ್ ಗಂಡಿಲ್ಲ ಏನಿಲ್ಲ, ಗಂಡಿಲ್ಲ ನಾವ್ ಹೆಣ್ಮಕ್ಳ ಇದ್ದೀವ್ರಿ. ನಮ್ ಹಿಂದಿಲ್ಲ ಮುಂದಿಲ್ಲ ಯಾರು ಇಲ್ಲ, ಬಾಳ ಧಮಕಿ ಕೊಡಕತ್ತಾರ್ರಿ. 1 ರೂಪಾಯಿ ನಾವು ಏನೋ ಎಲ್ಲಾ ಬಡ್ಡಿ ಗಂಟು ಎಲ್ಲಾ ಸೇರ್ಸಿ ಕೊಟ್ಟಿವ್ರಿ. 2,80,000 ರೂಪಾಯಿ ಕೊಟ್ಟಿದ್ದು ಕರೆ ಐತ್ರಿ. ಅವ್ರು ನಾವ್ ತಗೊಂಡಿದ್ದು ಕರೆ, ಅವ್ರು ಕೊಟ್ಟಿದ್ದು ಕರೆ ಐತ್ರಿ. ನಾವೀಗ 2 ಲಕ್ಷ ರೂಪಾಯಿ ಕೊಟ್ಟಿವ್ರಿ. ಮತ್ತೆ 1 ಲಕ್ಷ ರೂಪಾಯಿ ಬಿಸಿದ್ರಿ ಹಾಕಿದ್ವಿ ನಾವು. ಬಡತನ ಅಲ್ಲಿ ಇಲ್ಲಿ ತಂದು ಬಿಸಿ ಹಾಕಿವ್ರಿ ಬಡವರು. ಆ ಬಿಸಿ ರೊಕ್ಕನು ಅದನ್ನು ಒಂದ್ ಲಕ್ಷ ರೂಪಾಯಿ ಕೊಟ್ಟಿವ್ರಿ. 3 ಲಕ್ಷ ರೂಪಾಯಿ ಅವ್ರ ಕೈಯಾಗ ಅದಾವ್ರಿ. ಮತ್ತೆಲ್ಲ 2,50,000 ಕೊಡ ಅಂದಾರ್ರಿ ಅವ್ರು. ಅಂದಿದ್ ಮಾತು ಕರೆಕ್ಟ್ ಐತ್ರಿ. ಅವ್ರು ಸುಳ್ಳು ತಗೊಂಡ್ ಹೇಳಂಗಿಲ್ಲ. ನಾವ್ ಎಲ್ಲಾದ್ರೂ ನಮ್ಮ ಕರೆಕ್ಟ್ ಮಾತಾ ಧಮಕಿ ಕೊಡಕತ್ರಿ. ನನ್ನ ಮಗನ ಮಗಂದು ಹೊಡೆದಾರ ಇಬ್ರು, ಭೀಮಶಂಕರ ಲಿಂಗಣ್ಣರ.
ಕಂಪ್ಲೇಂಟ್ ಮಾಡಿ.
ಕಂಪ್ಲೇಂಟ್ ಮಾಡಿದ್ರೆ ಕಂಪ್ಲೇಂಟ್ ತಗೋಕ ತಯಾರಿಲ್ರಿ ಎಸ್ ಬಿ ಅವ್ರು. ಕೊಟ್ಟಿವ್ರು, ಕಂಪ್ಲೇಂಟ್ ತಗೋಕ ತಯಾರಿಲ್ರಿ. ಈಗ ಮನಿ ಕೊಟ್ಟು ಬಂದ್ರಿ ಇವತ್ತು. ನಾವು ಇವತ್ತು ಎಪ್ಪರ್ ಆಗಿದ್ರು ಮಾಡ್ಯಾರ.
ಆಗ್ಯದಲ್ರಿ?
ಹಾಗಾದ್ರೆ ಅವ್ರು ಮೇಡಮ್ ಕಂಪ್ಲೇಂಟ್ ಕೊಡಂದ್ರೆ ಮೇಡಮ್ ಕಂಪ್ಲೇಂಟ್ ನಾವು ತಗೋದಿಲ್ಲ. ಅವ್ರ ಹುಡುಗ ಖುಷಿಗೆ ಆರಾಮಾಗ್ಲಿ, ಆರಾಮಾಗಿರೋ ತಂದಿಂದ ನಾವು ಕಂಪ್ಲೇಂಟ್ ತಗೋತೀವಿ. ಕಂಪ್ಲೇಂಟ್ ಇಲ್ಲ ಬರ್ದಿಟ್ಟು ಹೋಗ್ರಿ ಅಂತ ಇಷ್ಟೇ ಮೇಡಮ್ ಅಂದ್ರಿ. ಅಷ್ಟೊತ್ತಿಗೆ ನಾವು ಬಂದಿವಿ ಇಲ್ಲಿ. ಮತ್ತೆ ಖುಷಿಗೆ ಆರಾಮಾಗಿಂದ ನಾವು ಹೋಗಿ ಇಲ್ಲಿ ಮತ್ತೆ ಮಾಡೋರಿ.
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।